Hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ karna ಮತ್ತು nidhi ಅವರು ಮಾರಿಗುಡಿ ದೇವಸ್ಥಾನಕ್ಕೆ ಹೊರಟಿರ್ತಾರೆ. ಅವರು ದೇವಸ್ಥಾನಕ್ಕೆ ಹೊರಟಿರೋದನ್ನು ನೋಡಿ ನಯನತಾರ ಅವ್ರಿಗೆ ತುಂಬ ಶಾಕ್ ಆಗುತ್ತೆ. ಅವರೇನಾದರೂ ದೇವಸ್ಥಾನಕ್ಕೆ ಹೋದರೆ ಅವನ ಹುಟ್ಟಿನ ರಹಸ್ಯ karna ಅದು ಗೊತ್ತಾಗುತ್ತೆ ಅಂತ ಅವರು ತುಂಬ ಶಾಕಿಂದ ಅವರು ಹೊರಟಿ ದೇವಸ್ಥಾನಕ್ಕೆ ಅವರು ಕೂಡ ಬರ್ತಾರೆ. ಆಗ ರೌಡಿಗಳು ಎಲ್ಲರನ್ನೂ ಅಟ್ಯಾಕ್ ಮಾಡಿ ಹೊಡಿತಾ ಇರ್ತಾರೆ. ಆಗ karna ಅವರು ಆಗ ರೌಡಿಗಳಿಗೆ ಜೋರಾಗಿ ಹೊಡಿತಾನೆ ಇರ್ತಾರೆ. ಆಗ ಅರಿಶಿನ ಕುಂಕುಮ karna ಮತ್ತು nidhi ಅವ್ರ ಮೇಲೆ ಬೀಳುತ್ತೆ. ಅದನ್ನು ನೋಡಿದ karna ಮತ್ತು nidhi ಅವರು ಎಲ್ಲರೂ ಮನೆಯವರೆಲ್ಲರೂ ತುಂಬ ಶಾಕ್ ಆಗ್ತಾರೆ. ಆಗ ನಯನತಾರ ಅವರು ತುಂಬ ಶಾಕ್ ಆಗ್ತಾರೆ, ಏನು ಮಾಡಲಿ ಏನು ಮಾಡಲಿ ಅಂತ. ನಯನತಾರ ಅವರು ತುಂಬ ಶಾಕ್ ಆಗಿ ನೋಡ್ತಾನೆ ಇರ್ತಾರೆ. ಇವನು ಎಲ್ಲರನ್ನೂ ಹೊಡೆದಾಕ್ಬಿಟ್ನಲ್ಲಪ್ಪ, ನಾನೇ ಸಿಕ್ಕಾಕೊಂಡ್ಬಿಟ್ನಲ್ಲಪ್ಪ, ನಾನೇನು ಮಾಡ್ಲಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ karna ಅವರು, ಅತ್ತೆ ನೀವೇನಿಲ್ಲಿ ಅಂತ ಕೇಳ್ತಾರೆ. ಆಗ ನೀವು ಬರ್ತೀರಾ ಅಂತಿದ್ರೆ ನಮ್ಮ ಜೊತೆನೇ ಬರ್ಬೋದಿತ್ತಲ್ಲ ಅಂತ ಕೇಳ್ತಾರೆ. ಆಗ ನಯನತಾರ ಅವರು, ನನಗೆ ದೇವಸ್ಥಾನಕ್ಕೆ ಯಾವಾಗ ಬರಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮನಸ್ಸನ್ನ ಬದಲಾಯಿಸಿ ತಿರ್ಗಾ ದೇವಸ್ಥಾನಕ್ಕೆ ರೆಡಿಯಾಗಿ ಬಂದೆ karna ಅಂತ ನಾಟಕ ಮಾಡ್ತಾ ಇರ್ತಾರೆ. ಆಗ karna ಅವರು ಒಳ್ಳೇದೇ ಮಾಡಿದ್ರಿ ಬಿಡಿ ಅಂತ ಹೇಳ್ತಾರೆ. ಆಗ ಆಗ karna ಅವರು, nidhi ಅವರೇ ಏನೂ ಆಗಿಲ್ವಾ ನಿಮಗೆ ಅಂತ ಕೇಳ್ತಾರೆ. nidhi ಅವರು, ಇಲ್ಲ karna ಸರ್, ನನಗೇನೂ ಆಗಿಲ್ಲ. ಆಗ nidhi ಅವರು ಆ ಥರ ಕೇಳಿದ್ರು ಅಂತ karna ಅವರು ತುಂಬ ಖುಷಿ ಪಡ್ತಾರೆ. nidhi ಅವರು, ನನ್ನ ಮತ್ತು nidhi karna ಸರ್ ಮೇಲೆ ಅರಿಶಿನ ಕುಂಕುಮ ಬಿದ್ದಿದೆ ಅಂದರೆ ಶುಭ ಸೂಚನೆ ತಾನೆ ಅಂತ nidhi ಅವರು ತುಂಬಾ ಖುಷಿಯಲ್ಲಿರ್ತಾರೆ. karna ಸರ್, ನಾವಿಲ್ಲಿಂದ ಓಡೋ ಅಷ್ಟರಲ್ಲಿ ನೀವು ನನಗೆ I love you ಅಂತ ಹೇಳಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ karna ಸರ್. ಖಂಡಿತವಾಗ್ಲೂ ಅರಿಶಿನ ಕುಂಕುಮ ನಮ್ಮ ಮೈ ಮೇಲೆ ಬಿದ್ದಿದೆ ಅಂತ ಅಂದಮೇಲೆ ಅವರಿಬ್ಬರು ಮದುವೆ ಆಗೇ ಆಗುತ್ತೆ, ಇದು ಶುಭ ಸೂಚನೆ ಅಂತ ಅನ್ಕೊತಾರೆ. ಆದಷ್ಟು ಬೇಗ nithya ಅಕ್ಕನ ಮದುವೆ ಆಗಿದ ತಕ್ಷಣ ನನ್ನ ಮದುವೆ ಕೂಡ ಮಾಡ್ಕೊಬೇಕು, ನಮಗೆ ಅರಿಶಿನ ಕುಂಕುಮ ಬಿದ್ದಿದೆ ಅಂದಮೇಲೆ ಇದು ಶುಭ ಸೂಚನೆ ಅಂತ ತುಂಬ nidhi ಅವರು ತುಂಬ ಖುಷಿ ಪಡ್ತಾರೆ. ಈ ಕಡೆ ನಯನತಾರ ಅವರು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಎಲ್ಲಿ karna ಅವರು nidhi ಅವ್ರ ಪ್ರೀತಿಗೆ ಎಲ್ಲಿ ಸೋತೋಗ್ಬಿಡ್ತಾನೋ ಅಂತ. ಇನ್ನೊಂದು ಕಡೆ ಇವನಿಗೆ ಮಾರಿಗುಡಿ ಟೆನ್ಷನ್ನು ನಿ ನಯನತಾರ ಅವ್ರಿಗೆ, ಹಾಗೆ ಎಲ್ಲಿ nidhi ಪ್ರೀತಿಗೆ ಎಲ್ಲಿ ಅವಳ ಪ್ರೀತಿಗೆ ಎಲ್ಲಿ ಬಿದ್ದೋಗ್ಬಿಡ್ತಾನೆ ಅನ್ನೋದು ಟೆನ್ ತುಂಬ ಟೆನ್ಷನ್ನಲ್ಲೇ ಇರ್ತಾರೆ ನಯನತಾರ ಅವರು. ಹಾಗೆ ಮಾರಿಗುಡಿ ರಹಸ್ಯ ಜನ್ಮ ರಹಸ್ಯ ಕೂಡ ಬಯಲಾಗ್ಬಿಟ್ರೆ ಅಂತ ಇನ್ನೂ ಕೂಡ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಇಬ್ಬರು ಪ್ರೀತಿ ಮಾಡಲೇಬಾರ್ದು, ಇದನ್ನು ತಡೀಲ್ಲ ಅಥವಾ ಮಾರಿಗುಡಿ ದೇವಸ್ಥಾನಕ್ಕೆ ಹೋಗ್ತಿರೋದನ್ನು ತಡೀಲ್ಲ, ಜನ್ಮ ರಹಸ್ಯ ಬಯಲಾದರೆ ನಾನೇನು ಮಾಡಲಿ, ಟೆನ್ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ ನಯನತಾರ ಅವರು. karna ಅವರು, ಅತ್ತೆ ಏನತ್ತೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಏನಾದ್ರು ಮಾಡಬೇಕಿತ್ತಾ ಅಂತ ಕೇಳ್ತಾರೆ. ಆಗ ನಯನತಾರ ಅವರು, ಇದೇ ಒಳ್ಳೆ ಸಮಯ, ಇವಾಗಲೇ ಏನಾದರೂ ಹೇಳ್ಬಿಡ್ಬೇಕು ಅಂತ ತುಂಬ ನಾಟಕ ಮಾಡ್ತಾ ಇರ್ತಾರೆ.
Karna, ಆ ರೌಡಿಗಳು ನನ್ನನ್ನು ಅಟ್ಯಾಕ್ ಮಾಡಿದ್ರು, ಇಲ್ಲಿ ನೋಡಿದ್ರೆ ನಿಮ್ಮನ್ನು ಕೂಡ ಅಟ್ಯಾಕ್ ಮಾಡಿದ್ದಾರೆ. ಇದೆಲ್ಲ ಯಾರು ಮಾಡಿಸಿದ್ದು? ಇದೆಲ್ಲ ತಿರ್ಗಾ ಆಗಲ್ಲ ಅನ್ನೋದು ಯಾವ್ದು ಗ್ಯಾರಂಟಿ? ಮಾರಿಗುಡಿಗೆ ಹೋಗೋದು ಬೇಡ, ಸೀದಾ ಮನೆಗೆ ಹೋಗ್ಬಿಡೋದ ಅಂತ ನಯನತಾರ ಅವರು ತುಂಬ karna ಅವ್ರನ್ನ ಕೇಳ್ತಾ ಇರ್ತಾರೆ. ಯಾಕೋ ಅಪಾಯ ತುಂಬ ಕಾದಿದೆ ಅಂತ ನನ್ಗೆ ಯಾಕೋ ಅನ್ನಿಸ್ತಾ ಇದೆ. ಆ ರೌಡಿಗಳು ನಾವೆಲ್ಲರೂ ಕೂಡ ತಿರ್ಗಾ ಮನೆಗೆ ವಾಪಸ್ ಹೋಗೋಣ ಅಂತ ನಯನತಾರ ಅವರು ತುಂಬ ನಾಟಕ ಮಾಡ್ತಾ ಇರ್ತಾರೆ karna karna ಅವ್ರ ಹತ್ರ. ಆಗ ಶಾಂತಮ್ಮ nidhi ಅಜ್ಜಿ ಅವ್ರು ಹೇಳ್ತಾರೆ, ಇಲ್ಲಿ ತುಂಬಾನೇ ತೊಂದರೆ ಇದೆ, ಮತ್ತೆ ರೌಡಿಗಳು ಬಂದ್ಬಿಟ್ರೆ ಏನು ಮಾಡೋದು, ನನಗೂ ಹಾಗೆ ಅನ್ನಿಸ್ತಿದೆ, ಮನೆಗೆ ಹೋಗೋಣ ಅಂತ. ಅದನ್ನು ಕೇಳಿಸ್ಕೊಂಡ ಮನೆಯವರೆಲ್ಲರೂ ಕೂಡ ಶಾಕಿಂದ ನೋಡ್ತಾ ಇರ್ತಾರೆ. ಆಗ karna, ಅಜ್ಜಿ ಏನು ಹೇಳ್ತಿದ್ಯಾ ನೀನು? ಈ ರೀತಿ ದೇವರು ಕಾರ್ಯ ಅಂತ ಅಂದಮೇಲೆ ಅಡಚಣೆಗಳು ಬಂದೇ ಬರುತ್ತೆ, ಅದನ್ನ ನಾವು ಮುಂದೂಡ್ಕೊಂಡು ಹೋಗ್ಲೇಬೇಕು ಅಂತ karna ಅವರು ಅಜ್ಜಿಯವ್ರಿಗೆ ಹೇಳ್ತಾರೆ. ಆಗ ಶಾಂತಮ್ಮ ಅವರು ಮತ್ತೆ ಆ ರೌಡಿಗಳು ಬಂದ್ರೆ ಏನ್ ಮಾಡೋದು ಅಂತ ಕೇಳ್ತಾರೆ. ಆಗ nidhi ಅವರು, ಅಜ್ಜಿ ನೀವ್ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀರಾ? karna ಸರ್ ಇರ್ಬೇಕಾದ್ರೆ ಎಲ್ಲರನ್ನೂ ಹೊಡೆದು ಇದು ಮಾಡ್ತಾರೆ, ಎಲ್ಲರಿಗೂ ಓಡಿಸ್ತಾರೆ. ಆಗ ನಯನತಾರ ಅವರು, ಛೇ, ಇವಳಿಂದಾನೇ ಎಲ್ಲ ಆಗ್ತಾ ಇರೋದು, ಇವಳಿಂದಾನೇ ಇವಳಿಂದಾನೇ ಈ ಥರ ಎಲ್ಲ ಆಗ್ತಿದೆ ಅಂತ ನಯನತಾರ ನಯನತಾರ ಅವರು ಮನಸ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಆಗ karna ಅವರು ಏನು ಮಾಡೋದು ಈಗ, ಮಾರಿಗುಡಿ ದೇವಸ್ಥಾನಕ್ಕೆ ಹೋಗೋದಾ ಅಥವಾ ಮನೆಗೆ ಹೋಗೋದಾ ಅಂತ ಕೇಳ್ತಾ ಇರ್ತಾರೆ. ಆಗ nidhi ಅವರು, ದೇವರೇ, ನಾನು ಯಾವುದೇ ಕಾರಣಕ್ಕೂ ನಾವು ವಾಪಸ್ ಮನೆಗೆ ಹೋಗ್ಬಾರ್ದು, ನಾವು ದೇವಸ್ಥಾನಕ್ಕೆ ಮಾರಿಗುಡಿ ದೇವಸ್ಥಾನಕ್ಕೆ ಹೋಗಿ ನನ್ನ ಪ್ರೀತಿನ karna ಸರ್ ಹತ್ರ ನಾನು ಹೇಳ್ಕೊಳ್ಳೇಬೇಕು, ದೇವ್ರೇ ದೇವ್ರೇ ದೇವರೇ ಅಂತ ಬೇಡ್ಕೊತಾ ಇರ್ತಾರೆ. ದೇವ್ರೇ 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 ಏನಾದರೂ ಹೆಲ್ಪ್ ಮಾಡೋ ದೇವ್ರೇ, ಏನಾದರೂ ಸಹಾಯ ಮಾಡೋ ದೇವ್ರೇ, ಏನಾದರೂ ಮಾಡಿ ಸಹಾಯ ಮಾಡಪ್ಪ ದೇವ್ರೇ ಅಂತ ತುಂಬ ಬೇಡ್ಕೊತಾನೆ ಇರ್ತಾರೆ. ಆಗ ಅಲ್ಲಿಗೆ ಒಂದು ಜೋಗ್ತಿ ಬರ್ತಾರೆ. ಬಂದಿರೋ ಕೆಲಸಕ್ಕೆ ಯಾವತ್ತೂ ನೀವು ವಾಪಸ್ ಹಾಗೆ ಹೋಗ್ಬಾರ್ದು, ಅದನ್ನು ಮಾಡದೆ ಯಾವತ್ತೂ ನೀವು ಹಿಂತಿರುಗಿ ಹೋಗ್ಬಾರ್ದು ಅಂತ ಹೇಳ್ತಾರೆ. ಮನೆಯವರೆಲ್ಲರೂ ತಿರುಗಿ ನೋಡಿದಾಗ ಜೋಗ್ತಿ ಒಬ್ರು ಬಂದಿರ್ತಾರೆ. ಒಂದು ದೇವತೆ ರೂಪದಲ್ಲಿ ಇರ್ತಾರೆ. ಎಲ್ಲ ಮನೆಯವರು ಅವ್ರನ್ನ ನೋಡಿ ತುಂಬಾ ಶಾಕ್ ಆಗ್ತಾರೆ. ಇಟ್ಟ ಹೆಜ್ಜೆ ಹಿಂದಿಡಬಾರ್ದು, ಜನ್ಮ ರಹಸ್ಯ ಬಯಲಾಗುತ್ತೆ. ಅಲ್ಲಿ ಒಂದು ಜನ್ಮ ರಹಸ್ಯ ಅಡಗಿದೆ, ಎಲ್ಲರಿಗೂ ಈ ವಿಷಯ ಗೊತ್ತಾಗೇ ಆಗುತ್ತೆ. ಯಾರು ಇದರ ಹಿಂದೆ ಇದ್ದಾರೆ, ಯಾರಿದು ಮಾಡಿದ್ದಾರೆ? ನೀವು ಹಿಂದೆ ಹಿಂತಿರುಗಿ ಯಾವತ್ತೂ ಹೋಗಲೇಬಾರ್ದು, ಯಾವುದೇ ಕಾರಣಕ್ಕೂ ನೀವು ದೇವಸ್ಥಾನಕ್ಕೆ ಹೋಗಿ ಹೋಗಲೇಬೇಕು. ನೀವು ಮುಂದಿಟ್ಟಿರೋ ಹೆಜ್ಜೆ ಯಾವತ್ತಿದ್ರೂ ಮುಂದೆನೇ ಇಡಲೇಬೇಕು. ಮುಚ್ಚಿಟ್ಟಿರೋ ರಹಸ್ಯ ಯಾವತ್ತಿದ್ರೂ ಬಯಲಾಗಲೇಬೇಕು. ಮುಚ್ಚಿಟ್ಟಿರೋ ರಹಸ್ಯ ನಿಮಗೆ ಗೊತ್ತಾಗಲೇಬೇಕು ಅಂತ ಜೋಗ್ತಿ ಅವರು ಹೇಳ್ತಾನೆ ಇರ್ತಾರೆ. ಅದನ್ನು ಕೇಳಿಸ್ಕೊಂಡ ನಯನತಾರ ಅವರು ತುಂಬ ಶಾಕಿಂದ ಜೋಗ್ತಿನೇ ನೋಡ್ತಾನೆ ಇರ್ತಾರೆ. ಇವಳೇನು ಇವಳು ನನ್ನ ಬಗ್ಗೆನೂ ಎಲ್ಲ ಹೇಳ್ಬಿಡ್ತಾಳ ಏನು, ಏನಾದರೂ ಮಾಡಿದ್ದೀನಿ ಅಂತ ಅವಳಿಗೇನಾದರೂ ಗೊತ್ತಾಗ್ಬಿಡ್ತಾ ಏನು, ಏನು ಮಾಡೋದು ಈಗ, ನನ್ನ ಬಗ್ಗೆನೂ ಇವಳು ಬಯಲು ಮಾಡಿಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ. ಅಷ್ಟಕ್ಕೂ ಇವಳು ಏನಾದರೂ ಕರ್ಣನ ಜನ್ಮ ರಹಸ್ಯ ಬಯಲು ಮಾಡಿಬಿಡ್ತಾಳ, ನಾನೇನು ಮಾಡಲಿ? ಆಗ ನಯನತಾರ ಅವರು, ಅಷ್ಟಕ್ಕೂ ಹೇಳೋಕ್ಕೆ ನೀನು ಯಾರು? ನಾವು ಇಟ್ಟಿರೋ ಹೆಜ್ಜೆ ನಾವು ಹಿಂದಕ್ಕಾರು ತಗೋತೀವಿ, ಮನೆಗಾರು ಹೋಗ್ತೀವಿ, ನಾವು ಹೋಗೇ ಹೋಗ್ತೀವಿ ಮನೆಗೆ ಅಂತ ನಾ ಜೋಗ್ತಿ ಅವ್ರಿಗೆ ನಯನ.
ನಯನತಾರ ಅವರು ಹೇಳ್ತಾರೆ. ಆಗ karna ಅಜ್ಜಿ ನಯನತಾರ ಅವರು ಹೇಳಿದ ಮಾತು ಯಾವತ್ತಿದ್ರೂ ಸತ್ಯ ಆಗೇ ಆಗುತ್ತೆ, ನೂರಕ್ಕೆ ನೂರು ಸತ್ಯವಾದ ಮಾತನ್ನೇ ಅವರು ನುಡಿತಾರೆ. ಖಂಡಿತವಾಗ್ಲೂ ಇದರಲ್ಲಿ ಏನೋ ಇದೆ, ನಾವು ಇಟ್ಟಿರೋ ಹೆಜ್ಜೆ ಮುಂದೆ ಇಡಲೇಬೇಕು, ಅವ್ರು ಹೇಳಿದ ಮೇಲೆ ಈ ನಾವು ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ karna ಅವರ ಅಜ್ಜಿ ಹೇಳೇ ಹೇಳ್ತಾರೆ. ಆಗ ಶಾಂತಮ್ಮ ಅವರು, ಹೌದು ಜೋಗ್ತಿ ಅವ್ರು ಹೇಳಿದ ಮಾತು ಯಾವಾಗಲೂ ನೂರಕ್ಕೆ ನೂರು ಸತ್ಯನೇ, ಆದರೆ ನಾವು ಇವ್ರು ಹೇಳ್ದಂಗೆ ಮಾಡೋಣ, ನಾವು ಇದನ್ನು ಮುಗಿಸ್ಕೊಂಡೇ ಹೋಗೋಣ, ಮಾರಿಗುಡಿ ದೇವಸ್ಥಾನಕ್ಕೆ ಹೋಗಿ ನಾವು ಮನೆಗೆ ಹೋಗೋಣ ಅಂತ nidhi ಅವರ ಅಜ್ಜಿ ಕೂಡ ಹೇಳ್ತಾರೆ. ಆಗ nidhiಗೆ ತುಂಬಾ ಖುಷಿಯಾಗುತ್ತೆ. ದೇವರೇ, ನೀನು ನಾನು ಹೇಳಿದ್ದನ್ನು ಕೇಳಿದ್ದನ್ನೆಲ್ಲ ಈಡೇರಿಸ್ಬಿಟ್ಟಲ್ಲ, thank you ದೇವರೇ. ಬೇಗ ನಾನು karna ಸರ್ಗೆ ನನ್ನ ಪ್ರೀತಿನ ಹೇಳ್ಕೋಬೇಕು, karna ಸರ್ ಅವಾಗ I love you ಅಂತ ಹೇಳೇ ಹೇಳ್ತಾರೆ. nidhi ಅವರು ತುಂಬಾ ಖುಷಿಯಾಗಿರ್ತಾರೆ. ಆಗ karna ಅವರು ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೋಗ್ತಾರೆ. ಆಗ nidhi ಅವರು ಕೂಡ ಫ್ರೆಶ್ ಅಪ್ ಆಗಿ ಬರ್ತೀನಿ ನಾನು ಅಂತ ಹೋಗಿ ಸೀರೆ ಸೀರೆ ಹಾಕೊಂಡ್ ಬಂದಿರ್ತಾರೆ. ಅದನ್ನು ನೋಡಿ karna ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಆಗ karna ಅವರು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾರೆ ಅಂತ ಅನ್ಕೊತಾ ಇರ್ತಾರೆ. ಆಗ ಅದೇ ಟೈಮ್ಗೆ nidhi ಅವರು ಈ ಈ ಟೈಮಲ್ಲಿ ಕಾರ್ತಿಕ್ ಅವ್ರು ಇದ್ದಿದ್ದೆ ಎಷ್ಟು ಚೆನ್ನಾಗಿರ್ತಿತ್ತು, ಕಾರ್ತಿಕ್ ಅವ್ರು ಏನಾದರೂ ಇದೇ ಟೈಮಲ್ಲಿ ಇದ್ದಿದ್ರೆ ಅವ್ರು ನನ್ನ ತಾಳಿಗೆ ನನ್ನ ಕತ್ತಿಗೆ ತಾಳಿನೇ ಕಟ್ಬಿಡ್ತಿದ್ರು ಅಂತ ಅವರು ನಾಟಕ ಮಾಡ್ತಾ ಇರ್ತಾರೆ. ಆಗ karna ಅವರು ಇದೇನು ಕ nidhi ಅವರು ಪದೇ ಪದೇ ಕಾರ್ತಿಕ್ ಕಾರ್ತಿಕ್ ಅಂತಾನೆ ಹೇಳ್ತಿದ್ದಾರಲ್ಲ, ನನ್ನನ್ನು ಇವರು ಇಷ್ಟಪಡ್ತಿಲ್ವಾ ಅಂತ ಅನ್ಕೊತಾ ಇರ್ತಾರೆ. ಆಗ karna ಅವರು ತುಂಬ ಟೆನ್ಷನ್ ಆಗ್ತಾ ಇರ್ತಾರೆ. ಏನು ಯಾವಾಗಲೂ ಇವರು karna ಅವರು ತುಂಬ ಕಾರ್ತಿಕ್ ಕಾರ್ತಿಕ್ ಅಂತಾನೆ ಹೇಳ್ತಾ ಇರ್ತಾರೆ, ಅದಕ್ಕೇನಾದರೂ ನಿಮ್ಮನ್ನು ಇಷ್ಟಪಡ್ತಾರಾ ಅಂತ karna ಅವರು nidhi ಅವ್ರನ್ನ ಕೇಳ್ತಾರೆ. ಆಗ nidhi ಅವರು ಕಾರ್ತಿಕ್ nidhi ಎಷ್ಟು ಚೆನ್ನಾಗಿದೆ ಅಲ್ವಾ ಸರ್ ಅಂತ ಹೇಳ್ತಾರೆ. ಆಗ karna ಅವ್ರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಅದನ್ನು ನೋಡಿದ nidhi ಅವ್ರಿಗೆ ತುಂಬ ಖುಷಿಯಿಂದ ನೋಡ್ತಾ ಇರ್ತಾರೆ. ಅವ್ರಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಯಾಕಂದ್ರೆ karna ಸರ್ಗೆ ತುಂಬ ಜಲಸ್ ಆಗ್ತಿದೆ ನಾನು ಕಾರ್ತಿಕ್ ಕಾರ್ತಿಕ್ ಅಂತ ಹೇಳ್ದಾಗೆಲ್ಲ. ಆಗ nidhi ಅವರು ದೇವರೇ ದೇವರೇ karna ಸರ್ ನನ್ನನ್ನು ತುಂಬ ಇಷ್ಟಪಡ್ತಿದ್ದಾರೆ, thank you thank you thank you so much, ಇದು ನನಗೆ ಇದಕ್ಕಿಂತ ತುಂಬ ಖುಷಿ ವಿಷಯ ಇನ್ಯಾವುದೂ ಇಲ್ಲ ದೇವರೇ. ಅವರು ಇದೇ ವಿಷಯದಿಂದ ತುಂಬಾ ಖುಷಿಯಾಗಿರ್ತಾರೆ. ಖಂಡಿತವಾಗ್ಲೂ ಮುಂದೆ ಏನಾಗುತ್ತೆ, ಮಾರಿಗುಡಿ ದೇವಸ್ಥಾನಕ್ಕೆ ಹೋಗ್ತಾರಾ ಇಲ್ವಾ, ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದಲ್ಲಿ ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you for watching.